ಉಡುಪಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರಸ್ತೆ ಅಪಘಾತದಲ್ಲಿ 250 ಮಂದಿ ಸಾವನ್ನಪ್ಪುತ್ತಿದ್ದಾರೆ. ಸರಾಸರಿ 1.5 ದಿನಕ್ಕೆ ಒಬ್ಬರಂತೆ ಅಪಘಾತದಲ್ಲಿ ಜೀವವನ್ನು ಕಳೆದುಕೊಳ್ಳುತ್ತಿರುವುದು ದುರದೃಷ್ಟಕರ ಎಂದು ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕಳವಳವನ್ನು ವ್ಯಕ್ತಪಡಿಸಿದರು. ಉಡುಪಿ ಜಿಲ್ಲಾ ಪೊಲೀಸ್ ಉಡುಪಿ ಉಪವಿಭಾಗದ ವತಿಯಿಂದ ನಗರದ ಬನ್ನಂಜೆಯ ನಾರಾಯಣಗುರು ಸಭಾಭವನದಲ್ಲಿ ಆಯೋಜಿಸಿದ್ದ ಅಪರಾಧ ತಡೆ ಮಾಸಾಚರಣೆ 2024 ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಾಹನ ಚಾಲನೆಯ ವೇಳೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದಲ್ಲಿ ಅಪಘಾತಗಳನ್ನು ತಡೆಗಟ್ಟಬಹುದು. ದ್ವಿಚಕ್ರ ವಾಹನ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ ಬೈಕ್ ಚಲಾಯಿಸಬೇಕು. ಕಾರು ಚಾಲಕರು ಸೀಟ್ ಬೆಲ್ಟ್ ಅನ್ನು ಹಾಕಿಕೊಂಡೇ ಕಾರು ಓಡಿಸಬೇಕು ಎಂಬ ಕಾನೂನು ಇದೆ. ಇದು ಕೇವಲ ಕಾನೂನಲ್ಲ, ವಾಹನ ಚಾಲಕರ ಜೀವವನ್ನು ಉಳಿಸಲು ಸಹಕಾರಿ ಎಂದರು.
ಎಸ್ಪೆಷಲಿ ಈ ಸೈಬರ್ ಕ್ರೈಮ್ ಮತ್ತು ಈ ಆನ್ಲೈನ್ ರಿಲೇಟೆಡ್ ಕ್ರೈಮ್ಸ್, ಇದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಿದರೆ ಅದು ತಡೆಗಟ್ಟುವುದು ಬಹಳ ಸುಲಭ. Prevention is better than cure ಎಂದು ಹೇಳುವ ರೀತಿಯಲ್ಲಿ ಯಾವುದೋ ಒಂದು ಕೃತ್ಯ ಆದ ಮೇಲೆ ಅದನ್ನು ಕಂಡುಹಿಡಿಯೋದಕ್ಕೆ ಬದಲಾಗಿ ಅದು ಆಗಲಿಕ್ಕೆ ಮೊದಲೇ ಯಾವ ಯಾವ ಸ್ಟೆಪ್ಸನ್ನು ನಾವು ತಗೊಂಡ್ರೆ ಅದನ್ನು ತಡೆಗಟ್ಟಬಹುದು ಎಂದು ಸ್ವಲ್ಪ ತಿಳುವಳಿಕೆ ಸಾರ್ವಜನಿಕರಿಗೆ ಮೂಡಿಸಿದರೆ ಮತ್ತೆ ನಮಗೂ ಕ್ರೈಮ್ ಕಡಿಮೆ ಮಾಡಲಿಕ್ಕೆ ಅನುವು ಮಾಡಿರ್ತದೆ. ಅದೇ ರೀತಿಯಲ್ಲಿ ಈ ಟ್ರೆಡಿಷನಲ್ ಕ್ರೈಮ್ಸ್ ಎಂದು ಹೇಳುವ ಈ ಮನೆ ಕಳ್ಳತನ ಅಥವಾ ಚೈನ್ ಸ್ನ್ಯಾಚಿಂಗ್, ಸೊ ಇದೆಲ್ಲ ಹೇಗೆ ಕಂಟ್ರೋಲ್ ಮಾಡೋದು ಎಂದು ಯೋಚನೆ ಮಾಡಿದರೆ ಅದು ರೆಗ್ಯುಲರ್ ಆಗಿ ಪ್ರತಿ ವರ್ಷ ಎಲ್ಲರಿಗೂ ಹೇಳ್ತಾ ಇರೋದೇ, ಮನೆಯಲ್ಲಿ ಬೆಲೆ ಬಾಳುವ ಐಟಮ್ಸನ್ನು ಇಡಬಾರ್ದು, ಆಚೆ ಹೋಗುವುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಬಾರ್ದು. ಈ ಥರ ಬೇಸಿಕ್ ಪ್ರಿಕಾಷನ್ಸನ್ನು ನಾವು ತಗೊಂಡ್ರೆ ಹಲವಾರು ಕೃತ್ಯಗಳು ಕಡಿಮೆ ಆಗುತ್ತೆ. ಆದ್ದರಿಂದ ಯಾರು ವಿಕ್ಟಿಮ್ಗಳು ಬರುವುದು ಬಹಳ ಕಡಿಮೆ ಆಗುತ್ತೆ ಆ್ಯಂಡ್ ಕ್ರೈಮ್ ಪ್ರಿವೆನ್ಷನ್ಗೆ ಬಹಳ ಅನುಕೂಲ ಆಗುತ್ತೆ. ಸೊ ಸಾರ್ವಜನಿಕರು ಸ್ವಲ್ಪ ಎಚ್ಚರದಿಂದ ಇದ್ದರೆ ನಮ್ಮ ಪೊಲೀಸವರಿಗೂ ಬಹಳ ಅನುಕೂಲ ಇರ್ತದೆ. ಅದನ್ನು ಬಿಟ್ಟು ಈಗ ಪೊಲೀಸ್ ಇಲಾಖೆ ವತಿಯಿಂದ ಈಗ ಹಲವಾರು ಹೆಲ್ಪ್ ಲೈನ್ಸ್ ಬಂದಿದೆ. ಸೊ ಈಗ ತಕ್ಷಣಕ್ಕೆ ಎಮರ್ಜೆನ್ಸಿಗೆ ಕಾಲ್ ಮಾಡಬೇಕು.